Hello madam, good morning.
Very good morning.
Sales ಎಲ್ಲ ಚೆನ್ನಾಗೈತಾ?
Super duper sale, successfully ಸಖತ್ತಾಗಿ ಸೇಲ್ ಮಾಡಿದ್ವಿ.
ಎಲ್ಲಿಂದ ಬಂದಿದ್ರು ಮೇಡಮ್ ಅಷ್ಟೊಂದು ಕಸ್ಟಮರ್ಸು, ಅಷ್ಟೊಂದು ಜನ?
ಅಲ್ವಾ? ನಾವು ಹೌದು, ಇಮ್ಯಾಜಿನ್ನೇ ಮಾಡ್ಕೊಂಡಿರ್ಲಿಲ್ಲ ಅಷ್ಟು ಜನ ಬರ್ತಾರೆ ಅಂತ.
ಸಾಕಾಗ್ಬಿಡ್ತು. ನೋಡಿ ನೋಡಿ.
ನಾವು ಕನ್ಸ್ ಮನ್ಸಲ್ಲೂ ಅನ್ಕೊಂಡಿರ್ಲಿಲ್ಲ. ಅಂಡ್ ಮೋರ್ ಓವರ್ ನಾವು ಹೊರಗಡೆಯಿಂದ 3, 4, 5, 6, 7 ಜನ ಕರ್ಕೊಂಡಿದ್ವಿ ಎಕ್ಸ್ಟ್ರಾ. ನಾವು 19 ಜನ ಅಲ್ಲದೆ ಹೊರಗಡೆಯಿಂದ 7 ಜನ ಕರ್ಕೊಂಡಿದ್ವಿ.
ಸಿಕ್ಕತ್ತಾಗಾಯ್ತು. ತಿರ್ಗಾ ಯಾವಾಗ ಹಾಕ್ತೀರಾ ಅದು ಸೇಲ್ಸು?
ನೋಡೋಣ.
ಕಸ್ಟಮರ್ಸು ಕಮೆಂಟ್ಸ್ ಹಾಕ್ತಿದ್ರು, ತಿರ್ಗಾ ಯಾವಾಗ ಇಕ್ತೀರಾ ಸೇಲ್ಸ್ ಈ ಥರ ಅಂತ.
ತುಂಬಾ ಜನ ಕೇಳ್ತಿದ್ದಾರೆ ಆಲ್ರೆಡಿ, ಮೇಡಮ್ ನಾವು ಆಫ್ಲೈನ್ ಅವ್ರು ಏನ್ ಪಾಪ ಮಾಡಿದ್ವಿ ಅಂತ.
ಆನ್ಲೈನ್.
ಬಂದ ತಕ್ಷಣ ಅದೇ ಹೇಳಿದ್ಲು. ನೋಡೋಣ ರವ್ಯ, ಶೀಘ್ರದಲ್ಲೇ ಅನೌನ್ಸ್ ಮಾಡ್ತೀನಿ. ಏನಾದರೂ ನೆಕ್ಸ್ಟ್ ಮಾಡಬೇಕು ಅನ್ನೋ ಪ್ಲಾನ್ ಇದ್ರೆ ನಾನು ಖಂಡಿತ ಹೇಳ್ತೀನಿ. ತುಂಬಾ ಜನ ಕೇಳ್ತಿದ್ದೀರಾ, ಮೇಡಮ್ ಆಫ್ಲೈನ್ ಇರೋರು ಬಂದು ಇದು ಮಾಡ್ಬಿಡ್ತಾರೆ, ಬಟ್ ನಾವು ಆನ್ಲೈನ್ ನಾವೇನ್ ಮಾಡಬೇಕು, ನಮ್ಗೆ ದೂರ ಇದೀವಿ, ನಾವು ಬರಕ್ಕಾಗಲ್ಲ ಅಂತ. ಯಾಕಂದ್ರೆ ರೆಗ್ಯುಲರ್ ಕಸ್ಟಮರ್ಸೇ ನಮ್ಗೆ ರಿಪೀಟೆಡ್ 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 ಕೇಳ್ತಾನೆ ಇದ್ದಾರೆ. ನೋಡೋಣ ಏನೇನಾಗುತ್ತೋ ಗೊತ್ತಿಲ್ಲ. Yes, definitely we are back with beautiful two piece frock cum nighty. So ಈ ರೀತಿ ಡ್ರೆಸ್ಸಸ್ ಅನ್ನ ಮತ್ತೆ ರೀಸ್ಟಾಕ್ ಮಾಡಿಸಿದೀವಿ. ಬ್ಯೂಟಿಫುಲ್ ಆಗಿದೆ. ಇದೆಲ್ಲ ಪ್ರೀಮಿಯಂ ಕ್ವಾಲಿಟಿ. ಸೊ ಪರ್ಸ್ನಲಿ ನಾನು ಹೇಳ್ತೀನಿ, ಈ ಯೆಲ್ಲೋ ಕಲರ್ ಏನಿದೆ ಇದು ಮಾತ್ರ ಸ್ವಲ್ಪ ಥಿನ್ ಫ್ಯಾಬ್ರಿಕ್. ಇದು ಮಾತ್ರ ಆಯ್ತಾ, ಸ್ವಲ್ಪ ಥಿನ್ನಾಗಿದೆ ಫ್ಯಾಬ್ರಿಕ್. ಎಸ್ಪೆಷಲಿ ಸಮ್ಮರ್ಗೆ ಅಂತಾನೆ ಈ ಫ್ಯಾಬ್ರಿಕ್ ಅಲ್ಲಿ ಇದನ್ನ ಮಾಡಿಸಿದೀನಿ. ಸೊ ಯೆಲ್ಲೋ ಕಲರ್ ಮಾತ್ರ.
ಓಕೆ, ಯೆಲ್ಲೋ ಕಲರ್ ಮಾತ್ರ.
ಇನ್ನು ಮಿಕ್ಕಿದೆಲ್ಲ ಸ್ವಲ್ಪ ಚೆನ್ನಾಗಿ ತಿಕ್ಕಾಗಿರೋ ಫ್ಯಾಬ್ರಿಕ್. ನಾನು ಆಲ್ಮೋಸ್ಟ್ 90% ತಿಕ್ ಫ್ಯಾಬ್ರಿಕ್ ನಾನು ಪ್ರಿಫರ್ ಮಾಡೋದು ಎಲ್ಲರಿಗೂ. ಮನೇಲಿ ಇದೀನಿ ಅಂದ್ರೆ you can go for thin fabric, ಆಯ್ತಾ? ಎಸ್, ಬನ್ನಿ. ಆಸ್ ಯೂಶುವಲ್ ಪ್ರೈಸ್ ನಿಮ್ಗೆಲ್ಲ ಗೊತ್ತು, ₹599 plus ₹80 shipping. ಎರಡು ತೆಗೆದುಕೊಂಡ್ರು 80, ಮೂರು ತೆಗೆದುಕೊಂಡ್ರು 80, ನಾಲ್ಕು ತೆಗೆದುಕೊಂಡ್ರು 80, ಐದು ತೆಗೆದುಕೊಂಡ್ರೆ ಫ್ರೀ ಶಿಪ್ಪಿಂಗ್ ಇರುತ್ತೆ.
ಫ್ರೀ ಶಿಪ್ಪಿಂಗ್ ಇರುತ್ತೆ.
ಸೊ ಬೇಗ ಬೇಗ ಪರ್ಚೇಸ್ ಮಾಡ್ಕೋಬೇಕು. ರೆಡಿ ಸ್ಟಾಕಲ್ಲಿ 882 ಪೀಸ್ ಇದೆ. ಆಯ್ತಾ? ರೆಡಿ ಸ್ಟಾಕಲ್ಲಿ 882 ಪೀಸ್ ರೆಡಿ ಸ್ಟಾಕಲ್ಲಿ ಅವೈಲೇಬಲ್ ಇದೆ.
ಸ್ಟಾಕ್ ಜಾಸ್ತಿ.
ಸೊ ಬನ್ನಿ, ಒಂದೊಂದೊಂದೊಂದು ತೋರಿಸ್ತಾ ಹೋಗ್ತೀನಿ. ರಿಪೀಟೆಡ್ ರಿಪೀಟೆಡ್ ಈಗ ಇದಿದೆ ಅಂತ ಅಂದ್ರೆ ಬ್ಲೂನಲ್ಲಿ ನಿಮಗೆ 8 ಬಂಡಲ್ ಸಿಗುತ್ತೆ. ಪ್ರತಿ ಒಂದರಲ್ಲೂ ಎಂಟೆಂಟು ಬಂಡಲ್ ಸಿಗುತ್ತೆ. ಫಾರ್ ಎಕ್ಸಾಂಪಲ್ ಇದಿದೆ ಅಂದ್ರೆ ಇದ್ರಲ್ಲಿ ಒಂದು 8, ಇದಿದೆ ಅಂದ್ರೆ ಇದ್ರಲ್ಲಿ ಒಂದು 8, ಇದಿದೆ ಅಂದ್ರೆ ಇದ್ರಲ್ಲಿ ಒಂದು 8, ಆ ಥರ ಎಂಟೆಂಟು ಬಂಡಲ್ಸ್ ಅನ್ನ ಮಾಡಿಸಿದೀವಿ. ಸುಮಾರು ವೆರೈಟೀಸ್ ಇದೆ. ನಾನು ಒಂದೊಂದೊಂದೊಂದು ತೋರಿಸ್ತಾ ಹೋಗ್ತೀನಿ. ಸೊ ನಾನು ವೇರ್ ಮಾಡಿರೋ ಸೈಜ್ ಬಂದು XL. ಆಯ್ತಾ? ರಬಿ ಹತ್ರ ಬಮ್ಮ. ಎಷ್ಟು ಚೆನ್ನಾಗಿದೆ ಇದು.
ಚೆನ್ನಾಗಿದೆ.
ಇದು ಸ್ವಲ್ಪ ತಿನ್ನಾಗಿದೆ, ತುಂಬಾ ಏನ್ ತಿನ್ನಾಗಿಲ್ಲ, ಬಟ್ ಫ್ಯಾಬ್ರಿಕ್ ತುಂಬಾ ಸ್ಮೂತ್ ಆಗಿದೆ, ರ್ಯಾಷಸ್ ಆಗೋದಿಲ್ಲ, ತುಂಬಾ ಚೆನ್ನಾಗಿರುತ್ತೆ.
ಓಕೆ. ಇದು ಸಕ್ಕತ್ತಾಗಿದೆ,
ಇದು ಬಟ್ಟೆ ಮಂದಕ್ಕಿದೆ, ಥಿಕ್ನೆಸ್ ಚೆನ್ನಾಗಿದೆ.
ಬಂದಕ್ಕಿದೆ, ಚೆನ್ನಾಗಿದೆ.
ಇದು ನೋಡಿ, ಇದು ಸೂಪರ್ ಆಗಿದೆ, ತಿಕ್ಕಾಗಿದೆ ಬಟ್ಟೆ ಕೂಡ, ಮೆಟೀರಿಯಲ್ಲು.
ಇದು ಚೆನ್ನಾಗಿದೆ, ಸಕ್ಕತ್ತಾಗಿದೆ. ಇದು
ಇದು ನೋಡಿ, ಸಖತ್ತಾಗಿ ಕಾಣುತ್ತೆ.
ಇದು ಚೆನ್ನಾಗಿದೆ, ಬ್ಲ್ಯಾಕ್ ಕಲರ್.
ಬ್ಲ್ಯಾಕ್ ಅಂತೂ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ.
ಇದು ಚೆನ್ನಾಗಿದೆ,
ಒಂದಕ್ಕಿಂತ ಒಂದು ಹತ್ರಕ್ಕೆ ಬಪ್ಪ ರವಿಯ, ಒಂದಕ್ಕಿಂತ ಒಂದು ಡಿಫ್ರೆಂಟ್ ಡಿಫ್ರೆಂಟ್ ಆಗಿರುವಂಥ ಫ್ಯಾಬ್ರಿಕ್ ಅಂತಾನೆ ಹೇಳ್ಬಹುದು. ಸಖತ್ತಾಗಿದೆ ಕ್ವಾಲಿಟಿ ಎಲ್ಲವೂ ಕೂಡ ತುಂಬಾನೇ ಚೆನ್ನಾಗಿದೆ. ಸೊ ಪ್ರೈಸು ಅಷ್ಟೇ ತುಂಬ ರೀಸನಬಲ್ ಪ್ರೈಸಲ್ಲೇ ನಾವು ತರಿಸಿರೋಂಥದ್ದು. ನೋಡಿ, ಇದು ಕೂಡ ಸ್ವಲ್ಪ ತಿನ್ನಾಗಿದೆ, ತುಂಬಾ ಜಾಸ್ತಿ ಇಲ್ಲ, ಸ್ವಲ್ಪ.
ಸಕ್ಕತ್ತಾಗಿದೆ. ಚೆನ್ನಾಗಿದೆ ಎಲ್ಲ.
ಇವೆಲ್ಲ ತೂಕ ಜಾಸ್ತಿ ಬರುತ್ತೆ. ಆಯ್ತಾ? ಇದು ಸ್ವಲ್ಪ ತೂಕ ಕಡಿಮೆ ಬರುತ್ತೆ. 120 GSM ಅಂತ ಅಂದ್ರೆ ಕೇಳಿ ನೀವು, 120 GSM ಬೇಕು ಮೇಡಮ್ ಅಂತ. ಇಲ್ಲ, 200 GSM ಬೇಕು ಅಂದ್ರೆ ತಿಕ್ಕಾಗಿ ಬರುತ್ತೆ ಜಾಸ್ತಿ. 120 ಅಂದ್ರೆ ಸ್ವಲ್ಪ ತಿನ್ನಾಗಿರುತ್ತೆ. ಬಟ್ ಹಂಗನ್ಬಿಟ್ಟು ನಿಮ್ಗೇನ್ ಕಾಣಲ್ಲ, ಮೈ ಕಾಣಲ್ಲ. ಆಯ್ತಾ? ಎಸ್ಪೆಷಲಿ ಈ ಸಮ್ಮರ್ಗೆ ತುಂಬಾ ಶೆಕೆ ಶೆಕೆ ಅಂತಾರೆ ನೋಡಿ, ಅಂಥವ್ರಿಗೆ ಇದನ್ನ ಎಸ್ಪೆಷಲಿ ಮಾಡ್ಸಿರೋಂಥದ್ದು. ಒಂದಷ್ಟಿದೆ, ತೋರಿಸ್ತೀನಿ ರಬಿಯಾ, ಬಮ್ಮ ಇಲ್ಲಿ.
ಓಕೆ, ಇದು ಪಿಂಕ್ ಕಲರ್.
ಪಿಂಕ್ ಕಲರ್ ಸ್ನೇಹಿತರೆ. ಆಕ್ಚುಲಿ ಇನ್ನೂ ಎರಡು ಮೂಟೆ ಇದೆ, ಬಿಚ್ಚಿಲ್ಲ ನಾನು. ಸೊ ನಿಮಗೆ ಬೇಕು ಅಂದರೆ ಬೇಗ ಬೇಗ ಪರ್ಚೇಸ್ ಮಾಡ್ಕೋಬೇಕು. ಇದಂತೂ ಸಖತ್ತಾಗಿದೆ.
ಸಕ್ಕತ್ತಾಗಿದೆ ಇದು. ಗ್ರೀನ್ ಕಲರ್, ತೂಕ ಭಾರ
ಎಷ್ಟು ತೂಕನೂ ಇದೆ ನೋಡಿ ನೋಡಿ.
ಇದು ಚೆನ್ನಾಗಿದೆ.
ಇವೆಲ್ಲ ನಿಮಗೆ ಎವರ್ ಗ್ರೀನ್ ಕಾಂಬಿನೇಷನ್ ಅಂತ ಹೇಳ್ಬೋದು.
ಇದು ಚೆನ್ನಾಗಿದೆ.
ಸೊ ಬೇಗ ಪರ್ಚೇಸ್ ಮಾಡ್ಕೋಬೇಕು. ಸೈಜ್ ಬಂದು L, XL, XXL, XL.
3XL.
Ready ಸ್ಟಾಕಲ್ಲಿ ಇಷ್ಟು ಅವೈಲೇಬಲ್ ಇದೆ ನೋಡಿ.
ಯೆಲ್ಲೋ ಕಲರ್, ಇದು ಚೆನ್ನಾಗಿದೆ.
ನೋಡಿ, ಇದೆಲ್ಲ ತಿಕ್ ಫ್ಯಾಬ್ರಿಕಲ್ಲಿ ಬರುತ್ತೆ.
ಓಕೆ, ಚೆನ್ನಾಗಿದೆ.
ಚೆನ್ನಾಗಿದೆ ಇದೆಲ್ಲ, ಆಯ್ತಾ? ನೋಡಿ, easy to wear, easy to carry. ಆರಾಮ್ಸೆ ನಿಮಗೆ ತಣ್ಣಗೆ ಫೀಲ್ ಆಗುತ್ತೆ. ನೈಟಿ ಹಾಕೊಂಡು ಬೋರ್ ಆಗಿದೆ ಅನ್ನೋರಿಗೆ ಇದೆಲ್ಲ ಬೆಸ್ಟ್ ಫ್ಯಾಬ್ರಿಕ್ ಅಂತ ಹೇಳ್ಬೋದು. ತುಂಬಾ ಚೆನ್ನಾಗಿದೆ. ಆರಾಮ್ಸೆ ನೀವು ಮಿಷಿನ್ ವಾಶ್, ಹ್ಯಾಂಡ್ ವಾಶ್ ಏನ್ ಬೇಕಾದ್ರೂ ಮಾಡ್ಬೋದು, ಹಸ್ಬೆಂಡ್ ವಾಶ್. ಸೊ ನೀವು ಮನೇಲಿ ನೈಟಿ ಹಾಕೊಂಡು ಬೋರ್ ಆಗಿದೆ ಅನ್ನೋರು ಈ ರೀತಿ ವೇರ್ ಮಾಡ್ಬೋದು. Price rate ₹699. Ready stock ಅಲ್ಲಿ 882 ಪೀಸ್ ರೆಡಿ.
ಇಷ್ಟು ಸ್ಟಾಕ್ ಅವೈಲೇಬಲ್ ಇದೆ.
ಇಲ್ಲಪ್ಪ, ಈಗ ಜೋಡಿಸ್ತಾ ಇದೀವಿ. ಇದಕ್ಕೆ ಇನ್ನು ಫೋರ್ ಪಟ್ಟು ಸ್ಟಾಕ್ ಇದೆ ನೋಡಿ. ಇಲ್ಲಿ ಇನ್ನೂ ಇದೆ, ಇಲ್ಲಿದೆ.
ಎಲ್ಲ ಸೈಜಸ್ ಎಲ್ಲ ಡಿವೈಡ್ ಮಾಡ್ತಾ ಇದ್ದೀವಿ.
ಆಮೇಲೆ ದಯವಿಟ್ಟು ಸ್ನೇಹಿತರೆ, ವಿಡಿಯೋ ಕಾಲ್ ಮಾಡ್ಕೊಳ್ಳಿ, ಕಾಲ್ಸ್ ಅವಾಯ್ಡ್ ಮಾಡಿ. ಪ್ಲೀಸ್ ವಿಡಿಯೋ ಕಾಲ್ ಮಾಡ್ಕೊಳ್ಳಿ. ಯಾರಿಗೆಲ್ಲ ಸುಮಾರು ಒಂದು ಮೂರು ಸತಿಯಿಂದ ಸಿಕ್ಕಿಲ್ಲ ನೋಡಿ, ಅವ್ರಿಗೆಲ್ಲ ಆರಾಮ್ಸೆ ಸಿಕ್ಬಿಡುತ್ತೆ. ಇವತ್ತು ನಾಳೆವರೆಗೂ ಸ್ಟಾಕ್ ಇರುತ್ತೆ. ಯಾಕಂದ್ರೆ ಜಾಸ್ತಿ ಇದೆ ಅಲ್ವಾ ಈಗ ಕ್ವಾಂಟಿಟಿ?
ಜಾಸ್ತಿ ಇದೆ.
ಸೊ ಹಾಗಾಗಿ ನಿಮಗೆ ನಾಳೆವರೆಗೂ ಸಿಕ್ಬಿಡುತ್ತೆ. ವರಿನೇ ಮಾಡ್ಕೋಬೇಡಿ. ಸೊ ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ಸೊ ಪ್ರೈಸ್ ಎಷ್ಟು ಗೊತ್ತಲ್ಲ?
599.
ಪ್ರೈಸ್ ಗೊತ್ತಲ್ಲ ನಿಮಗೆ? 599 plus ₹80 shipping. ಒಂದು ತೆಗೆದುಕೊಂಡ್ರು 80, ಎರಡು ತೆಗೆದುಕೊಂಡ್ರು 80, ಮೂರು ತೆಗೆದುಕೊಂಡ್ರು 80, ನಾಲ್ಕು ತೆಗೆದುಕೊಂಡ್ರು ಕೂಡ 80. ಸೊ ಐದು ತೆಗೆದುಕೊಂಡ್ರೆ ಫ್ರೀ ಶಿಪ್ಪಿಂಗ್ ಇರುತ್ತೆ. ಸೊ ಯಾರಿಗೆಲ್ಲ ಬೇಕು ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. Thank
Thank you.